ಹಾಯ್ ಮಾಡು ಎಲ್ಲರಿಗೂ. ಹಾಯ್ ಹಾಯ್ ಫ್ರೆಂಡ್ಸ್, ಗೃಹ ಪಾಕಶಾಲೆಗೆ ಎಲ್ಲರಿಗೂ ಸ್ವಾಗತ.
ಹಾಯ್.
ಇವತ್ತಿನ ದಿನ ಕುಶಾಲ್ ಸ್ಕೂಲಿಗೆ ಹೋಗಿಲ್ಲ, ಇವನಿಗೆ ಯು ಕೆ ಜಿಯಿಂದ ಬೇರೆ ಸ್ಕೂಲಿಗೆ ಹಾಕಬೇಕು ಅಂತ ಇದ್ದೀವಿ. ಅದಕ್ಕೆ ಆ ಸ್ಕೂಲಲ್ಲಿ ಅಪ್ಲಿಕೇಶನ್ನ ಹಾಕಿದ್ವಿ. ಅವರೀಗ ಇಂಟರ್ವ್ಯೂವಿಗೆ ಕರೆದಿದ್ದಾರೆ. ಕುಶಾಲ್ಗೆ ಇಂಟರ್ವ್ಯೂ ಇದೆ, ಯು ಕೆ ಜಿ ಕ್ಲಾಸ್ಗೆ ಹೋಗಲಿಕ್ಕೆ ಇಂಟರ್ವ್ಯೂ ಹೋಗ್ತಾ ಇದ್ದಾನೆ. ಸೊ ಇವತ್ತು ಆ ಸ್ಕೂಲಿಂದ ಬರ್ಲಿಕ್ಕೆ ಹೇಳಿದ್ದಾರೆ, ಹೋಗ್ತಾ ಇದ್ದೀವಿ. ಇವಾಗ ನಮ್ಮ ಹಸ್ಬೆಂಡ್ ಬರ್ತಾರೆ, ಬಂದು ನನಗೂ ಪಪ್ಪುಗೂ ಇಬ್ರಿಗೂ ಕರ್ಕೊಂಡು ಹೋಗ್ತಾರೆ. ಆ ಸ್ಕೂಲಲ್ಲಿ ಏನೇನು ಇಂಟರ್ವ್ಯೂ, ಏನು ಕ್ವಶನ್ ಕೇಳ್ತಾರೋ ಏನು ಕೇಳ್ತಾರೋ ಗೊತ್ತಿಲ್ಲ. ಸೊ ಹೋಗ್ಬಿಟ್ಟು ನೋಡಬೇಕು ಯಾವ ಸ್ಕೂಲು ಏನು ಅಂತ ಆಮೇಲೆ ಹೇಳ್ತೀನಿ. ಅಲ್ಲಿ ಸ್ಕೂಲಿಗೆ ಹೋಗ್ತೀನಲ್ವ, ಸೊ ಅಲ್ಲಿ ಸ್ಕೂಲಲ್ಲಿ ತೋರಿಸ್ತೀನಿ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂದರೆ ಒಳಗಡೆ ತೋರ್ಸೋಕ್ಕಾಗಲ್ಲ, ಹೊರಗಡೆಯಿಂದ ಅಷ್ಟೇ ತೋರಿಸ್ಬೇಕಾಗುತ್ತೆ. ಹೋಗಿ ನೋಡ್ಕೋಬೇಕು, ನೋಡಿ ಬರ್ತೀವಿ ಹೇಗಿರುತ್ತೆ ಅಂತ ಹೇಳ್ತೀವಿ. ಹಾಯ್ ಮಾಡ್ಕುಶು.
ಹಾಯ್.
ಬಾಯ್, ಮತ್ತೆ ಸಿಗ್ತೇನೆ ಈಗ. ಹೇಳು. ಹಾಂ ಹಾಂ ಬಂತು ಡ್ಯಾಡಿ. ಸ್ಟಾಪ್ ಮಾಡ್ಕೊಳ್ಳಲ್ಲ, ಹೋಗೋಣ.
ಸ್ಟಾಪ್.
ಅವರು ಕೂಡ ನಮ್ಮ ಯಜಮಾನ್ರು ಕೂಡ ಆಫೀಸಿಂದಾನೇ ಅಂದರೆ ಸ್ವಲ್ಪ ಹೇಳ್ಕೊಂಡ್ಬಿಟ್ಟು ಮಗೊಂದು ಅಡ್ಮಿಷನ್ ಇದೆ ಅಂತ ಹೇಳಿ ಮನೆಗೆ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಮತ್ತೆ ಕರ್ಕೊಂಡೋಗಿ ಇಂಟರ್ವ್ಯೂ ಮುಗಿಸ್ಕೊಂಡು ಮತ್ತು ನಮ್ಮನ್ನು ಮನೆಗೆ ಡ್ರಾಪ್ ಮಾಡಿ ಅದಾದ ನಂತರ ಆಫೀಸಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರು. ನಮಗೆ ಇಲ್ಲಿ ಬಂದು ಪಿಕಪ್ ಮಾಡಿಕೊಂಡು ಮಾತಾಡ್ಕೊತ ಹೋಗ್ತಾಯಿದ್ವಿ. ಕುಶಾಲ್ಗೆ ಅದಕ್ಕೆ ಹೇಳ್ತಾ ಇದ್ವಿ, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ. ಕುಶಾಲ ನಾನು ಸ್ಕೂಲಿಗೆ ಹೋಗ್ತಾ ಇದ್ದೀನಿ, ಬಿಗ್ ಸ್ಕೂಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಕೊಳ್ತಾ ಹಾಗೆ ಸ್ವಲ್ಪ ಮಾತಾಡ್ಕೊತ ಅವನಿಗೆ ಹೇಳ್ಕೊಡ್ತಾ ಇದ್ವಿ ನಾವು. ಅಂದರೆ ಕೆಲವೊಂದಷ್ಟು ಹೆಸರೇನು ಈ ರೀತಿ ಅಂತ ಹೇಳ್ಕೊಡ್ತಾ ಇದ್ವಿ. ಇಲ್ಲಿ ಮತ್ತೆ ಒಂದು ಬೇರೆ ಆಫೀಸಿಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಹತ್ತು ನಿಮಿಷದ್ದು ನಂದು ಮೀಟಿಂಗ್ ಇದೆ, ಅದನ್ನು ಮುಗಿಸ್ಕೊಂಡು ಆಫೀಸಿಗೆ ಹೋಗಬೇಕು ಅಂತ ನಮ್ಮ ಹಸ್ಬೆಂಡು ಹೇಳ್ತಾಯಿದ್ರು ನನಗೆ. ಸೊ ಟೈಮ್ ಆಯಿತು, ಟೈಮು ತುಂಬ ಜಾಸ್ತಿ ಆಯಿತು ಅಂದರೆ ನೀವು ಅಲ್ಲಿ ವೇಟ್ ಮಾಡೋರಂತೆ, ಆಫೀಸಿಂದ ಹೊರಗಡೆ ಪಾರ್ಕಿಂಗ್ ಹತ್ರ ನೀವು ವೇಟ್ ಮಾಡಿ ಒಂದು ಹತ್ತು ನಿಮಿಷ ಅಷ್ಟೇ, ನಾನು ಆಫೀಸ್ ಮುಗಿಸ್ಕೊಂಡು ಬಂದು ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ನಿಮ್ಮನ್ನು ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಅಂದರೆ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ಕುಶಾಲಂದು, ಅದು ಕುಶಾಲಂದು ನೋಡ್ಕೊಂಡು ಬೇಗ ಮುಗೀತು ಅಂತಂದರೆ ನಾವು ಬೇಗ ಮನೆಗೆ ಬಂದುಬಿಟ್ಟು ಅದಾದಮೇಲೆ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ನೋಡಬೇಕು. ಸ್ಕೂಲಲ್ಲಿ ಇಂಟರ್ವ್ಯೂ ಮುಗಿಸ್ಕೊಂಡು ಆದ ತಕ್ಷಣ ಅವರು ಎರಡು ದಿನದಲ್ಲೇ ಅಡ್ಮಿಷನ್ನ ಮಾಡಿಸ್ರಿ ಅಂತ ಹೇಳ್ತಾಯಿದ್ರು.
ಆಮೇಲೆ ಒಂದ್ ತಿಂಗಳಾದ್ಮೇಲೆ ಫುಲ್ ಫೀಸ್ ಕಟ್ಟೋದಾ?
ಹ್ಮ್.
ಈಗ ಎಷ್ಟು
ಇಲ್ಲಾಂದ್ರೆ ಟೈಮ್ ಬರ್ತದೆ ಜಾಸ್ತಿ. ಅಂದ್ರೆ ಈಗ ಕಟ್ಟಿದ್ರೆ ನಾನು ಸುಮ್ಮ, ಯಾಕಂದ್ರೆ ಈಗ ಒಂದ್ ಎರಡು ಮತ್ತೆ ಈಗ ಎಲ್ಲ ಎಲ್ I C ಬಂದಿದೆ ಈಗ ತುಂಬದ್ ನಂದು ಈಗ. ಎಲ್ಲ ಜಾಸ್ತಿ ಆಯ್ತು ಈಗ, ಅಷ್ಟು ಫೀಸ್ ಅಮೌಂಟ್ ಬೇಕಲ್ಲ ಈಗ. ಈಗ ಅದು ಒಂದ್ಸಲ ಮತ್ತೆ ಕ್ರೆಡಿಟ್ ಕಾರ್ಡ್ ಉಪಯೋಗಿಸಿದ್ರೆ ಮತ್ತೆ ಮತ್ತೆ ಪೇಮೆಂಟ್ ಮಾಡಕಂದ್ರೆ ಸ್ಯಾಲ್ರಿ ಬಂದ್ಕೊಂಡು ಮತ್ತೆ ಪೂರಾ ಅದೇ ಹಾಕಬೇಕಲ್ಲ, ಮತ್ತೆ ನೋಡಂಗಿಲ್ಲ ಆಗುತ್ತೆ.
ಇವ್ರು ಆಮೇಲೆ ಏಪ್ರಿಲ್ ತುಂಬಿಸ್ಕೋಬೇಕು, ಈ ಕಷ್ಟ ಬುಕ್ ಮಾಡ್ಕೊಂಡು.
ಏನ್ ಕೇಳಿದ್ರು ನಿಂಗೆ? ಹಾ, ಇಂಟರ್ವ್ಯೂ ಒಳಗೆ ಏನ್ ಕೇಳಿದ್ರು? ಹ್ಮ್ ಏನ್ ಕೇಳಿದ್ರು? ಏನಂದ್ ಹೇಳು ಅವರು? ಮಮ್ಮಿಗೆ ಡ್ಯಾಡಿಗೆ ರೆಸ್ಪೆಕ್ಟ್ ಕೊಡ್ಬೇಕು, ಅವ್ರನ್ನ ಕೇರ್ ಮಾಡ್ಬೇಕು ಅಂತ ಹೇಳಿದ್ರಿಲ್ಲ? ಮಮ್ಮಿ ಡ್ಯಾಡಿ ಹೇಳ್ದಂಗೆ ಕೇಳ್ಬೇಕು, ಗುಡ್ ಬಾಯ್ ಆಗ್ಬೇಕು ಅಂತ ಹೇಳಿದ್ರಿಲ್ಲ ಅವ್ರು? ಹಾ, ಮತ್ತ ನೀನ್ ಹಂಗ್ ಮಾತಾಡ್ಬೇಕು, ಹೇಳ್ಬೇಕಪ್ಪ, ಹಂಗ್ ಮಾಡ್ಬೇಕು, ನಡ್ಕೊಳ್ಳೋದು ಹಂಗ್ ನಡ್ಕೋಬೇಕು. ನೀ ಎಲ್ಲಾ ಜಾಣದಿ ನೀನು, ಆದ್ರ ಸ್ವಲ್ಪ ಬದ್ಮಾಸಿ ಮಾಡ್ತಿ ಮನಿ ಒಳಗ, ಮಮ್ಮಿ ಮುಂದ ಬದ್ಮಾಸಿ ಮಾಡ್ತಿ ನೀನು, ಸ್ವಲ್ಪ ಬದ್ಮಾಸಿ ಮಾಡ್ತಿ, ಸ್ವಲ್ಪ ಬದ್ಮಾಸಿ ಮಾಡ್ತೀಯ ಅಲ್ಲ? ಇದೇ ಸ್ಕೂಲಿಗೆ ಹೋಗ್ತೀಯಾ ಬೇರೆ ಸ್ಕೂಲಿಗೆ ಹೋಗ್ತೀಯಾ ಹೇಳ?
ಇದು ಸ್ಕೂಲ್.
ಇದೇ ಸ್ಕೂಲಿಗೆ ಹೋಗ್ತೀಯಾ? ಇದೇ ಚೆನ್ನಾಗೈತ್ಯಾ? ಹಾ,
L K G U K G.
U K ಜಿಗೆ, ಯು ಕೆ ಜಿ ಇದೇ ಸ್ಕೂಲಿಗೆ ಹೋಗ್ತೀಯಾ? ಹ್ಮ್, ಚೆನ್ನಾಗಿ ಓದ್ಬೇಕು, ಬದ್ಮಾಸಿ ಮಾಡ್ಬಾರ್ದು.
ಬುಕ್ ಮಾಡ್ತಾರು.
ಹ್ಮ್, ನೀನ್ ಬಸ್ಸಿಗೆ ಹೋಗೋದೀಗ, ಬಸ್ಸಿಗೆ ಆಫೀಸಿಂದ ಅಲ್ಲಿ ಬಸ್ ಕಳಿಸ್ತಾರ ನಿಂಗೆ? ಹಾ, ಮನೆಯಿಂದ ನೀಟಾಗಿ ಬಸ್ನಾಗ ಕುತ್ಕೊಂಡು ಹೋಗ್ಬೇಕು, ಬಸ್ನಾಗೆಲ್ಲ ಬೀಳ್ಬಾರ್ದು, ಅಲ್ಲಿ ಇಲ್ಲಿ ಜಗಳ ಮಾಡ್ಬಾರ್ದು ಫ್ರೆಂಡ್ಸ್ ಜೊತೆಗೆ. ಹಾ, ಏಪ್ರಿಲ್ ಸ್ಕೂಲ್ ಬೇರೆ ನಿಂದು. ಬದ್ಮಾಸಿ ನೀನು ಬುಂಡ, ನನ್ನ ಜಿಂಡ, ನನ್ನ ಬಂಗಾರಿ, ನನ್ನ ಮುದ್ದು ಎಲ್ಲ ನೀನು.
ಮೊಬೈಲ್
ಮೊಬೈಲ್ ಮುಟ್ಬಾರ್ದು, ಹಂಗೆ ನೋಡ್ಬೇಕು.
ಅಲ್ಲ ಹಿಂಗ್ ಬಿಡ್ತಾನೆ.
ಬೇಡ, ಇಲ್ಲೇ ನೋಡ್ ಹಂಗೆ.
ಅಟ್ಲೀಸ್ಟ್ ಒಂದು ಹತ್ತು ಸಾವಿರನಾದರೂ ತುಂಬಿಟ್ಟು ಸೀಟ್ನ ಬುಕ್ ಮಾಡಬೇಕಿತ್ತಂತೆ. ಅದಕ್ಕೆ ನಾವು ಎ ಟಿ ಎಮ್ಮಿಗೆ ಹೋಗಿ ಒಂದು ಹತ್ತು ಸಾವಿರ ತೆಗೆಸ್ಕೊಂಡು ಇಲ್ಲಿ ಅವರು ಒಳಗಡೆ ಸೀಟ್ನ ಬುಕ್ ಮಾಡಲಿಕ್ಕೆ ಹೋಗಿದ್ದಾರೆ. ನಾನು ಹೊರಗಡೆಯಿಂದನೇ ಸ್ಕೂಲು ಸ್ಕೂಲಿಂದ ಒಂದು ಫೋಟೋಸ್ ಅಥವಾ ಒಂದು ಚಿಕ್ಕ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಹೊರಗಡೆ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಹೊರಗಡೆ ಒಳಗಡೆಯಿಂದ ಅಲೋವಿಲ್ಲ ಕ್ಯಾಮ್ರಾ ಎಲ್ಲ ಆನ್ ಮಾಡಲಿಕ್ಕೆ. ಆಮೇಲೆ ಒಳಗಡೆ ನಮಗೆ ಪೇರೆಂಟ್ಸಿಗೆ ಯಾರಿಗೂ ಒಳಗಡೆ ಅಲೋವಿಲ್ಲ ಹೋಗಲಿಕ್ಕೆ, ಕ್ಲಾಸೆಲ್ಲ ನಡೀತಾ ಇರುತ್ತಲ್ವ. ಸೊ ಅಲ್ಲೆಲ್ಲ ಗೇಟ್ ಹಾಕಿದರು. ಜಸ್ಟ್ ನಾವು ಪ್ರಿನ್ಸಿಪಲ್ ರೂಮ್ಗೆ ಹೋಗಿ ಮಾತಾಡಲಿಕ್ಕಷ್ಟೇ ಅಲೋ ಇರೋದು. ಅದಾದ ನಂತರ ಕ್ಲಾಸ್ ರೂಮು ಮತ್ತು ಕ್ಲಾಸೆಲ್ಲ ನೋಡಲಿಕ್ಕೆ ನಮಗೆ ಅಲೋ ಇರಲಿಲ್ಲ ಆಗಿತ್ತು, ಅದಕ್ಕೆ ಹೋಗಲಿಲ್ಲ. ಜಸ್ಟ್ ಇದಷ್ಟೇ ಹೊರಗಡೆ ಅಷ್ಟೇ ನಾನು ಒಂದು ಚಿಕ್ಕದು ಸ್ಕೂಲಿದು ಒಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಇದಾದ ನಂತರ ಇಲ್ಲಿಂದ ಇವರು ಬೇರೆ ಆಫೀಸಿಗೆ ಹೋಗಬೇಕು ಅಂತ ಹೇಳಿದ್ರಲ್ಲ, ಸೊ ಆಫೀಸಿಗೆ ಹೊರಟಿದ್ವಿ ನಾವೀಗ.
ಏನಿದೆ H D C township,
Haldia dock complex township.
Haldia dock complex.
ಇವೆಲ್ಲ ಶಿಪ್ ಶಿಪ್ ಬರ್ತಿತ್ತಲ್ಲ ಸಾಮಾನು.
ಹಾ.
ಹಾ, ಆಯಿಲಿನ ಲೈನ್ ಹೊಂಟಿದಪ್ಪ ಅದು. ಹೌದು, ವೆರಿ ಗುಡ್.
ಇದೇ ಆಫೀಸಲ್ಲಿ ಸ್ವಲ್ಪ ಮೀಟಿಂಗ್ ಇದೆ, ಒಂದು ಹತ್ತರಿಂದ ಹದಿನೈದು ನಿಮಿಷದ ಮೀಟಿಂಗು. ಅದನ್ನು ಮುಗಿಸ್ಕೊಂಡು ನಾನು ಆಮೇಲೆ ನಿಮ್ಮನ್ನು ಮನೆಗೆ ಡ್ರಾಪ್ ಮಾಡ್ತೀನಿ ಅಂತ ಹೇಳ್ತಾಯಿದ್ರು. ಸೊ ನೀವು ಹೊರಗಡೆನೇ ಅಲ್ಲೇ ಪಾರ್ಕಿಂಗ್ ಹತ್ರನೇ ವೇಟ್ ಮಾಡ್ಕೊಳ್ಳಿ, ವೇಟ್ ಮಾಡಿ ಸ್ವಲ್ಪ ಹೊತ್ತು ಆಟ ಆಡ್ತಿರ್ತಾನೆ ಅವನು ಅಂತ ಹೇಳಿ ನನಗೆ ಗಾಡಿಯಲ್ಲೇ ಸ್ವಲ್ಪ ತಿನ್ನಲಿಕ್ಕೆ ಕೊಡಿಸಿದ್ರು. ನಾನು ಅದನ್ನು ತಿಂತಾ ಕೂತ್ಕೊಂಡಿದ್ದೆ.
ಅದಾದ ನಂತರ ಒಳಗಡೆ ಹೋದಾದ ನಂತರ ನಾವು ಸ್ವಲ್ಪ ಹೊತ್ತು ಒಂದು ಒಂದು ಹತ್ತೈದು ನಿಮಿಷ ಅಲ್ಲ, ತುಂಬ ಜಾಸ್ತಿನೇ ಟೈಮ್ ಆಯಿತು ಅವ್ರು ಬರೋದು. ಅಲ್ಲಿವರೆಗೂ ವೇಟ್ ಮಾಡ್ಕೊತಾ ಇದ್ವಿ ನಾನು ಕುಶಾಲು. ಕುಶಾಲ್ ಅಷ್ಟೇ ಅಲ್ಲಿ ಪಾರ್ಕಿಂಗ್ ಹತ್ರ ಒಂದು ಚಿಕ್ಕ ಒಂದು ಸಣ್ಣದು ಗಾರ್ಡನ್ ಟೈಪ್ ಇತ್ತು. ಸೊ ಅಲ್ಲಿ ಆಟ ಆಡ್ತಾಯಿದ್ದ. ಅವ್ನಿಗೆ ಆಟ ಆಡಿಸ್ಕೊತ ಅವನಿಗೂ ಸ್ವಲ್ಪ ಪಪ್ಸ್ ಎಲ್ಲ ತಿನ್ನಿಸಿ, ಅಂದರೆ ಎಗ್ ಪಪ್ಪು ವೆಜ್ ಪಪ್ ಇರುತ್ತಲ್ವ, ಸೊ ಅದನ್ನು ತಂದು ಕೊಟ್ಟಿದ್ದರು. ಅದನ್ನು ಪಾಪ ಕುಶಾಲಿಗೆ ತಿನ್ನಿಸ್ಕೊಳ್ತಾ ನಾನು ತಿಂದು ಅಲ್ಲೇ ಟೈಮ್ನ ಅಂದರೆ
ವೆರಿ ಗುಡ್.
ಎಲ್ಲ ನೆನ್ಪಿಟ್.
ಯಾವ ರೀತಿ ಕಳೆಯೋದು ಅಂತ ನೋಡ್ತಾಯಿದ್ವಿ ಅಲ್ಲಿ ಮಾತಾಡ್ಕೊತ. ಅದಾದಮೇಲೆ ಅವರು ನನಗೆ ಮನೆಗೆ ಡ್ರಾಪ್ ಮಾಡಲಿಕ್ಕೆ ಬಂದರು. ಮನೆಗೆ ಬಂದು ಮನೆಗೆ ಬರೋ ಅಷ್ಟರಲ್ಲಿ ಒಂದೂವರೆ ಆಗೋಗಿತ್ತು. ನಾನು ಬೆಳಗ್ಗೆ ಅಡುಗೆ ಎಲ್ಲ ಏನೂ ಮಾಡಿರಲಿಲ್ಲ. ಸೊ ಮಧ್ಯಾಹ್ನ ಆದಮೇಲೆ ಮಾಡಬೇಕಾಗಿತ್ತಲ್ವ. ಸೊ ನಾವು ಅಲ್ಲಿ ಸ್ವಲ್ಪ ನ ತಿಂಡಿ ತಿಂದಿರೋದ್ರಿಂದ ಅಷ್ಟು ಹಸಿವಾಗಿರಲಿಲ್ಲ. ಮನೆಗೆ ಬಂದು ಅಡುಗೆನ ಮಾಡ್ಕೊಳ್ತ ಮಾಡ್ಕೊಂಡ್ರಾಯ್ತು ಅಂತ ಯೋಚನೆ ಮಾಡ್ಕೊಂಡಿದ್ವಿ. ಸೊ ಇಲ್ಲೊಂದು ಬಿಗ್ ಫ್ಲಾಗ್ ಕಾಣಿಸ್ತಾ ಇತ್ತು. ಇದೇ ಆಫೀಸ್. ಅವ್ರು ಒಳಗಡೆ ಹೋಗ್ತಾಯಿದ್ರು, ನಾವು ಹೊರಗಡೆ ಹಾಗೆ ನೋಡ್ತಾ ಇದ್ವಲ್ವ. ಅದನ್ನು ಫ್ಲಾಗ್ ನೋಡ್ತಾ ಕುಶಾಲು ಅಂದರೆ ಸ್ವಲ್ಪ ಆಟ ಆಡ್ತಾ ಇದ್ದ ಅಷ್ಟೇ. ಇದು ಹಲ್ದಿಯಾ ಡಾಕ್ ಕಾಂಪ್ಲೆಕ್ಸ್ ಅಂತ ಹೇಳಿ ಒಂದೇನೋ ಪೋರ್ಟ್ ಒಳಗಡೆ ಅವ್ರದ್ದು ಆಫೀಸ್ ಕೆಲಸ ಇರುತ್ತಲ್ಲ, ಆಫೀಸಿಂದನೂ ಕೂಡ ಒಂದು ಕೆಲವೊಂದಿಷ್ಟು ಜನ ಬಂದಿದ್ದರು. ಸೊ ಅವರೆಲ್ಲ ಸೇರಿಕೊಂಡು ಮೀಟಿಂಗಿಗೆ ಹೋದರು. ನಾವಿಲ್ಲೇ ಹೊರಗಡೆ ವೇಟ್ ಮಾಡ್ತಾಯಿದ್ವಿ. ಒಂದು ಮುಕ್ಕಾಲು ಗಂಟೆ ಆದ ತಕ್ಷಣ ಅವರು ಮತ್ತೆ ಬಂದು ನಮ್ಮನ್ನು ಮನೆಗೆ ಡ್ರಾಪ್ ಮಾಡಿದ್ರು. ಮನೆಗೆ ಬಂದ ತಕ್ಷಣವೇ ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕಾಯ್ತಲ್ಲ. ಸೊ ಅದಕ್ಕೆ ನಾನು ಮೊದಲು ಡ್ರೆಸ್ ಎಲ್ಲ ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಬಂದ ತಕ್ಷಣ ಕೈ ಕಾಲು ಮುಖ ಹಾಗೆ ವಾಶ್ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡಿದೆ. ಆಲ್ರೆಡಿ ಒಂದೂವರೆ ಟೈಮ್ ಆಗಿ ಹೋಗಿತ್ತಲ್ವ, ಅದಕ್ಕೆ ಸಿಂಪಲಾಗಿ ಒಂದು ಅನ್ನ ಸಾರು ಮಾಡಿಕೊಂಡು ನಾನು ಕುಶಾಲ್ ಊಟ ಮಾಡಿದ್ರಾಯಿತು ಅಂತ ಹೇಳಿ ಕೈಯೆಲ್ಲ ತೊಳ್ಕೊಂಡ್ಬಿಟ್ಟು ಅಡುಗೆ ಮಾಡೋಣ ಅಂತ ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಳ್ದೆ ನಾನು. ಆದರೆ ಸ್ಕೂಲೆಲ್ಲ ಚೆನ್ನಾಗಿತ್ತು, ನಮಗೆ ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು. ಅಲ್ಲೆಲ್ಲ ಮಾತಾಡೋ ಟೀಚರ್ಸ್ದೆಲ್ಲ ಅಂದರೆ ಅಂದರೆ I C S C ಬೋರ್ಡ್ಗೆ ಹಾಕಬೇಕು ಅಂತ ಇದ್ವಿ. ಸೊ ಓಕೆ ಅನ್ನಿಸ್ತಾಯಿತ್ತು. ಇರೋದೇ ಎರಡು ಸ್ಕೂಲು, ಆ ಸ್ಕೂಲಲ್ಲಿ ನಾವು ಈ ಸ್ಕೂಲ್ಗೆ ಕಳಿಸ್ತಾ ಇದ್ದೀವಿ, ಕಳಿಸ್ಬೇಕು ಅಂದ್ಕೊಂಡಿದ್ದೀವಿ. ಇನ್ನು ಏಪ್ರಿಲಿಂದ ಸ್ಕೂಲು ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಅದು ಏಪ್ರಿಲಿಗೆ ನಾವು ಇವಾಗಲೇ ಅಡ್ಮಿಷನ್ನ ಮಾಡಿಸ್ಬೇಕಾಯಿತು. ಇವಾಗಲೇ ಫುಲ್ ಫೀಸ್ ಕೂಡ ತುಂಬಬೇಕಾಯಿತು. ನಮಗೆ ಒಂದು ಹದಿನೈದು ದಿನ ಟೈಮ್ ಕೊಟ್ಟಿದ್ದಾರೆ, ಅಷ್ಟರೊಳಗೆ ನಾವು ಫುಲ್ ಫೀಸ್ನ ತುಂಬಬೇಕಂತೆ. ಅಲ್ಲಿವರೆಗೂ ಅಂದರೆ ಸ್ವಲ್ಪ ಈಗ ಬುಕ್ ಮಾಡಲಿಕ್ಕೆ ಅಂತ ಹೇಳಿ ನಾವು ಒಂದು ಸ್ವಲ್ಪ ಅಮೌಂಟನ್ನ ಕೊಟ್ಟು ಸೀಟನ್ನ ಬುಕ್ ಮಾಡಿಕೊಂಡು ಬಂದಿದ್ದೀವಿ. ಎಜುಕೇಷನ್ ಅಂದರೆ ಹೀಗೆ ಅಲ್ವಾ, ಮೊದಲು ಇವಾಗ ಎಲ್ಲದಕ್ಕೂ ಎಜುಕೇಷನ್ ಬೇಕಾಗುತ್ತೆ, ಮೊದಲೆಲ್ಲ ಆಗಿರಲಿಲ್ಲ. ಸೊ ಈಗ ಎಜುಕೇಷನ್ ಅಂದರೆ ಅಷ್ಟು ಇಂಪಾರ್ಟೆಂಟ್ ಆಗಿದೆ. ಅದಕ್ಕೆ ನಾವು ಜಾಸ್ತಿ ಒತ್ತು ಕೊಡಬೇಕು, ಅದನ್ನು ಕಲ್ತ್ಕೋಬೇಕು. ಮಕ್ಕಳಿಗೆ ನಾವು ಏನು ಮಾಡದೇ ಇದ್ದರೂ ಚಿಂತೆ ಇಲ್ಲ, ಆದರೆ ಅವರಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ನಾವು ಎಲ್ಲ ತಂದೆ ತಾಯಿಗಳು ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ತಾರೆ. ಸೊ ಅದೇ ರೀತಿಯಾಗಿ ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ. ನೋಡಬೇಕಂದ್ರೆ ಇನ್ನೂ ಸ್ವಲ್ಪ ಚಿಕ್ಕವನಿದ್ದಾನೆ. ಚಿಕ್ಕವನಂದರೆ ಏನು, ಒಂದು ನಾಲ್ಕೂವರೆ ವರ್ಷ. ಈಗ ಅವನು ಏಪ್ರಿಲ್ ಬಂದರೆ ಐದು ವರ್ಷ ಆಗುತ್ತೆ ಅವನಿಗೆ, ಮಾರ್ಚ್ ಬಂದರೆ ಐದು ವರ್ಷ ಆಗುತ್ತೆ. ಐದನೇ ವರ್ಷದಲ್ಲಿ ಅವನು ಯು ಕೆ ಜಿಗೆ ಕಳಿಸ್ತೀವಿ. ಅದಾದ ನಂತರ ಆರು ವರ್ಷ ಆದಮೇಲೆ ಒಂದನೇ ಕ್ಲಾಸಿಗೆ ತೊಗೊಳ್ತಾರಂತೆ. ರಸ್ತೆಯಲ್ಲಿ ಬರಬೇಕಿದ್ರೆ ಅಲ್ಲೇ ಬಿಸಿ ಬಿಸಿಯಾಗಿ ಗೂಡು ರಸಗುಲ್ಲ ಮಾಡ್ತಾಯಿದ್ರು, ಅಂದರೆ ಬೆಲ್ಲದ ರಸಗುಲ್ಲನ ಮಾಡ್ತಾಯಿದ್ರು. ಸೊ ಅದನ್ನು ಸ್ವಲ್ಪ ತೊಗೊಂಡು ಬಂದಿದ್ದೆ. ಅವನು ಕುಶಾಲ ಅಳ್ತಾ ಇದ್ದ, ಅವ್ರ ಅಪ್ಪಾಜಿ ಬಂದು ಬಿಟ್ಟು ಹೋಗಿದ್ರಲ್ವ, ನಾನು ಹೋಗ್ತಿದ್ದೆ ಅಂತ ಹೇಳಿ ಅವ್ರ ಜೊತೆಗೆ. ಅವನಿಗೆ ಸ್ವಲ್ಪ ಹೊರಗಡೆ ಅಡ್ಡಾಡೋದು ಹೋಗೋದು ಅಂದರೆ ತುಂಬ ಇಷ್ಟ. ಮನೇಲಿ ಇರಲಿಕ್ಕೆ ಅಷ್ಟು ಇಷ್ಟಪಡ್ತಿರಲ್ಲ ಅವನು, ಯಾವಾಗಲೂ ಅಷ್ಟೇ ಹೊರಗೆ ಹೋಗಬೇಕು ಅಂತಿರ್ತಾನೆ. ಅವನು ಅಳ್ತಾ ಇದ್ದ, ನಾನು ಡ್ಯಾಡಿ ಜೊತೆಗೆ ಹೋಗ್ತೀನಿ ಅಂತ ಹೇಳಿ. ಅದು ಬೇರೆ ಈಗ ಆಫೀಸ್ದಲ್ಲಿ ತುಂಬ ಕೆಲಸ ಇದೆ ಅಂತೇಳಿ ತುಂಬ ಲೇಟಾಗಿ ಬರ್ತಾ ಇರೋದ್ರಿಂದ ಅವ್ರ ಡ್ಯಾಡಿ ಜೊತೆ ಅವನು ಅಷ್ಟು ಟೈಮ್ ಕಳೀಲಿಕ್ಕೆ ಆಗ್ತಾ ಇಲ್ಲಲ್ಲ, ಅದಕ್ಕೆ ಅವ್ರ ಡ್ಯಾಡಿಗೆ ತುಂಬ ಮಿಸ್ ಮಾಡ್ಕೊಳ್ತಾನೆ. ಸೊ ಅದನ್ನು ರಸಗುಲ್ಲ ತಂದಿದ್ನಲ್ವ, ಸೊ ಅದನ್ನೇ ಅವನಿಗೆ ಸ್ವಲ್ಪ ತಿನ್ನಿಸ್ತಾ ಇದ್ದೀನಿ. ಯಾಕಂದರೆ ಅಡುಗೆ ಮಾಡೋದು ಸ್ವಲ್ಪ ಲೇಟಾಗುತ್ತೆ ಅಂತ ಹೇಳಿ. ಇದು ಬೆಲ್ಲ ಹಾಕಿ, ಅಂದರೆ ಸಕ್ಕರೆ ಪಾಕ ಅಲ್ಲ, ಬೆಲ್ಲ ಹಾಕಿಬಿಟ್ಟು ಮಾಡಿರ್ತಾರೆ. ಈ ಚಳಿಗಾಲದಲ್ಲಿ ಇದು ಇಲ್ಲಿ ಸ್ಪೆಷಲ್ಲು, ಬೆಲ್ಲದ ರಸಗುಲ್ಲನ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಸಕ್ಕರೆದ್ಕಿಂತ ಈ ರೀತಿ ಬೆಲ್ಲದ್ದೇ ತುಂಬ ಇಷ್ಟ ಆಗುತ್ತೆ. ಅಷ್ಟಾಗೇನು ಸಿಹಿ ಅಂತ ಅನಿಸಲ್ಲ, ಓಕೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ನಾರ್ಮಲ್ ಸಿಹಿಯಾಗಿರುತ್ತೆ. ಸಕ್ಕರೆದಂದರೆ ಸ್ವಲ್ಪ ಬಾಯಿ ಕಟ್ಟದಂಗೆ ಅನ್ನಿಸ್ತಾ ಇರುತ್ತೆ ತಿಂದರೆ. ಇದು ಬೆಲ್ಲದ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದನ್ನು ಬಿಸಿ ಬಿಸಿಯಾಗಿತ್ತು, ಬಿಸಿ ಬಿಸಿದಾಗೆ ನಾವು ಕಟ್ಟಿಸ್ಕೊಂಡು ಬಂದಿದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ.